Hi hello ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. Welcome and welcome back to my YouTube channel. Hi ಸ್ನೇಹಿತರೆ, ಆಲ್ರೆಡಿ ಟೈಟಲ್ಲು ತಮ್ಮನ್ನೆಲ್ಲ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ನಮ್ಮನ್ನೆಲ್ಲ ಅಗಲಿ ಹೋದಂಥ ಗೋಡಂಬಿ ಕಾಕಾ ಅವರು ಸುಮಾರು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಶಿವಪುತ್ರ ಅವ್ರ ಜೊತೆ, ಮುಕಳೆಪ್ಪ ಅವ್ರ ಜೊತೆ ಎಲ್ಲ ವೀಡಿಯೋಸ್ಗಳನ್ನ ಸಖತ್ತಾಗಿ ಮಾಡ್ತಾಯಿದ್ರು. ಏನು ವಿಷಯ ಹೇಳೋದಕ್ಕೆ ಬಂದೀನಿ ಬಂದಿದ್ದೀನಿ ಅಂದರೆ ಸ್ನೇಹಿತರೆ, ಅವ್ರದ್ದು ಇವತ್ತು ನುಡಿ ನಮನ, ಗುರು ನಮನ, ಒಂಥರ ಪುಣ್ಯ ಸ್ಮರಣೆ, ಏನು ಏನಾದರೂ ಅನ್ಬೋದು. ಬಟ್ ಅವ್ರು ಹೇಳ್ತಾರೆ ಗುರು ನಮನ ಅಂತೇಳಿ. ಗುರು ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲಿ ಅಂದರೆ ನಾಗೂರು ಗ್ರಾಮದಲ್ಲಿ. ಒಂದು ಸೆಕೆಂಡ್ ಮುಂದ್ಗಡೆ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ಶಿವಪುತ್ರ ಅವ್ರು ಮಾಡಿರೋ ಒಂದು ವಿಡಿಯೋ ಇದೆ, ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮುಂದ್ಗಡೆ ವಿಡಿಯೋ ಕ್ಲಿಯರಾಗಿ ಪೂರ್ತಿ ವಿಡಿಯೋ ಇದೆ, ನೋಡ್ಕೋಬೋದು. ನಾನು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತೀನಿ, ಮುಂದ್ಗಡೆ ವಿಡಿಯೋ ಇದೆ, ಪೂರ್ತಿ ವಿಡಿಯೋ ನೀವು ನೋಡ್ಕೋಬೋದು ಸ್ನೇಹಿತರೆ, ನೋ ಪ್ರಾಬ್ಲಮ್. ಸ್ವಲ್ಪ ವಿಡಿಯೋ ಮಾತನ್ನು ಕೇಳಿ ಅಷ್ಟೇ. ಅವ್ರು ಗೋಡಂಬಿ ಕಾಕಾ ಅವರು ಎಲ್ಲ ನಮ್ಮನ್ನು ಅಗಲಿ ಹತ್ತು ದಿವಸ ಆಯಿತು. ಇವತ್ತು ಹನ್ನೊಂದನೇ ದಿವಸ ಕಾರ್ಯಕ್ರಮ ಥರ ಗುರು ನಮನ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಾಗೂರು ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡನೇ ತಾರೀಕು ಅಂದರೆ ಶನಿವಾರ, ಇವತ್ತು ಸಾಯಂಕಾಲ ಆರು ಗಂಟೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗಿಯಾಗಿ, ಎಲ್ಲ ಉತ್ತರ ಕನ್ನಡ ಜನ ಭಾಗಿಯಾಗಿ ಅವರಿಗೆ ಅವರ ಗುರು ನಮನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸೋ ಥರ ಎಲ್ಲರೂ ಸಹಾಯ ಮಾಡಿ ಅಂತ ಅವರು ಕೇಳ್ಕೊಂಡಿದ್ದಾರೆ. ಅವರ ಸ್ನೇಹಿತರು, ಗೋಡಂಬಿ ಕಾಕ ಅವರ ಸ್ನೇಹಿತರು ಕೇಳ್ಕೊಂಡಿದ್ದಾರೆ. ಹೋಗಿ ಸ್ನೇಹಿತರೆ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ನೋಡ್ಕೊಂಬನ್ನಿ. ವಿಡಿಯೋ ನೋಡಿದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಆಮೇಲೆ ನಾನು ಆ ವಿಡಿಯೋ ಬಗ್ಗೆ ಮಾತಾಡ್ತೀನಿ.
ಬಂಧುಗಳೇ, ಕಲಾಭಿಮಾನಿಗಳೇ, ತಮಗೆಲ್ಲ ತಿಳಿದಿರುವ ಹಾಗೆ ಕಳೆದ ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಉತ್ತರ ಕರ್ನಾಟಕದ ಕಾಮಿಡಿ ಕಿಂಗ್ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರು, ನಾಗೂರು ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ಗೋಡಂಬಿ ಕಾಕಾ ಅಂದೇ ಹೆಸರು ಪಡೆದಿರ್ತಕ್ಕಂಥ ಬಸಲಿಂಗಯ್ಯ ಚನ್ನಬಸಯ್ಯ ಹಿರೇಮಠ ಅವರು ನಮ್ಮನ್ನು ಅಗಲಿದ್ದು ನಮಗೆ ದುಃಖ ತಡೆಯುವಂಥ ಸಂದರ್ಭ. ಅದೇ ರೀತಿಯಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರ ಕುಟುಂಬಕ್ಕೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಸೇರಿದಂತೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಿವಪುತ್ರನವರ ನೇತೃತ್ವದಲ್ಲಿ ನಾಳೆ ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಾಯಂಕಾಲ ಆರು ಮೂವತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಶ್ರೀ ಬಸಲಿಂಗಯ್ಯ ಅವರ ಗೋಡಂಬಿ ಕಾಕಾ ಅವರ ನುಡಿನಮನ ಕಾರ್ಯಕ್ರಮವನ್ನ ನಾಗೂರು ಗ್ರಾಮದಲ್ಲಿ ಎಲ್ಲ ಕಲಾಭಿಮಾನಿಗಳ ಒತ್ತಾಯದ ಮೇರೆಗೆ ಕಾರ್ಯಕ್ರಮ ನಡೆಸ್ತಾ ಇದ್ದು, ಸಮಸ್ತ ಉತ್ತರ ಕರ್ನಾಟಕದ ಆಗಿರ್ಬೋದು ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಎಲ್ಲ ಕಲಾಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತೇನೆ.
ಆ, ಎಲ್ಲ ಕಲಾವಿದರು ಬರ ಬರಕತ್ತಾರ್ರಿ. ದಯವಿಟ್ಟು ಎಲ್ಲರೂ ನೀವು ಬನ್ರಿ. ಆ ಕಲಾವಿದನಿಗೆ ಗುರು ನಮನ ಸಲ್ಲಿಸೋರು ಎಲ್ಲರೂ ಸೇರಿ ಒಂದು ನುಡಿ ನಮನ ಸಲ್ಲಿಸೋಣ್ರಿ. ನಾನು ಬರಾಕ್ತೇನೆ, ಎಲ್ಲರೂ ಬರ್ರಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ವ ಸ್ನೇಹಿತರೆ ವಿಡಿಯೋ, ಇದೇ ಇದು ವಿಡಿಯೋ ಆಗಿತ್ತು. ಅವರು ಹೇಳಿದರು ಶಿವಪುತ್ರ ಅಣ್ಣವರು ಅದರಾಗಿದ್ದಾರೆ, ಶಿವಪುತ್ರ ಅವರು ಇದ್ದಾರೆ, ಬಾಗೇವಾಡಿಯವರು ಫೇಮಸ್ ಆ್ಯಕ್ಟರ್ ಶಿವಪುತ್ರ ಅವರು ಇದ್ದಾರೆ. ಅವರು ಕೂಡ ಹೇಳಿದ್ದಾರೆ ಎಲ್ಲರೂ ಹೋಗಿ ನಾಗೂರು ಗ್ರಾಮದಲ್ಲಿದೆ ಅಂತೆ ಅವರ ಪುಣ್ಯ ಸ್ಮರಣೆ. ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದಾರೆ. ಮತ್ತು ಆ ನಿಯತಿಗಾದರೂ ಅವರು ಮುಂದ್ಗಡೆ ನಿಂತ್ಕೊಂಡು ಆ ಕಾರ್ಯಕ್ರಮನ ಈಡೇರಿಸ್ತಿದ್ದಾರೆ. ಹೋಗಿ ಎಲ್ಲರೂ ಭಾಗಿ ಭಾಗವಹಿಸಿ ಮತ್ತು ಅವರಿಗೆ ಸಪೋರ್ಟ್ ಮಾಡಿ. ಬರೋಕ್ಕಾದರೆ ನಾನು ಕೂಡ ಬರ್ತೀನಿ, ಬರೋಕ್ಕಾದರೆ ಹೋಗ್ರಿ, ಎಲ್ಲರೂ ಹೋಗೋಣ, ಬಗೆಹರಿಸೋಣ, ಇದು ಮುಗಿಸೋಣ. ಗುರು ನಮನ ಕಾರ್ಯಕ್ರಮ, ಪುಣ್ಯ ಸ್ಮರಣೆ ಕಾರ್ಯಕ್ರಮ ಅಂದ್ಕೊಳ್ಳಿ, ಗುರು ವಂದನೆಗಳು ಅಂದ್ಕೊಳ್ಳಿ, ಏನೋ ಅಂದ್ಕೊಳ್ಳಿ, ಪಾಪ ಎಲ್ಲರೂ ಸೇರಿ ಸರಿಯಾಗಿ ಕಾರ್ಯಕ್ರಮನ ಮುಗಿಸಿ ಬರೋಣ ಅಂತೇಳಿ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. ಅವ್ರದ್ದು ಪುಣ್ಯಸ್ಮರಣೆಯ ವಿಡಿಯೋ ಅವರು ವಾಟ್ಸಪ್ ಶಿವಪುತ್ರ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಅಪ್ಲೋಡ್ ಮಾಡಿದ್ರು. ನಾನು ಇವಾಗ ನೋಡಿದೆ. ಸೊ ಅದಕ್ಕೆ ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ, ಮತ್ತು ಬೇರೆ ಏನಾಗಿರೋದಿಲ್ಲ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ, ಮತ್ತು ನಿಮಗೆ ಗೊತ್ತಿರೋ ಮಾಹಿತಿನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಬಾಯ್ ಸ್ನೇಹಿತರೆ.